ಹೂ ತಗೊಂಡು ಹಂಗೆ ಎಲೆ ಅಡಿಕೆ ತಗೊಂಡು ನೋಡಿ ದಾರ, ಕಪ್ಪು ದಾರ.
ಹ್ಮ್ ಹ್ಮ್ ಕಪ್ಪು ದಾರ.
ಕಪ್ಪು ದಾರ ಸಣ್ಣಗಿತ್ತು. ಕಾಟನ್ ದಾರ ಕಟ್ಟಿಯೋನಂತಿದೆ, ಕಾಟನ್ ದಾರ ಇಲ್ವಂತೆ. ಇದು ರೇಷ್ಮೆ ದಾರ ಅನ್ನೋದು.
ಹಾಂ, ಹ್ಞೂ, ಪರವಾಗಿಲ್ಲ, ಇದು ಆಗುತ್ತೆ.
ಇದು ರೇಷ್ಮೆ ದಾರ ಹಾಗಾಗುತ್ತೆ, ಸಣ್ಣಗೈತಲ್ಲ ಅದಕ್ಕೆ ಕಟ್ಟಣ ಬಾ.
ಅವನ ಕೈಗೆ ಟೈಟ್ ಆಗ್ತಿತ್ತ, ತೆಗೆದ್ಬಿಟ್ಟೆ. ಹ್ಞೂ, ಕಟ್ಟಣ.
ಗಲಾಟೆ ಮಾಡ್ತಾನೆ ಅಂದಲ್ಲ, ಯಾಕೋ ಮನ್ಸು ಕೇಳಿಲ್ಲ. ನೋಡ್ರಿ ಎಲ್ಲ ಚೆಕ್ ಮಾಡುತ್ತೆ.
ಸಮ್ಟೈಮ್ಸ್ ಎಷ್ಟು ಸಾಕಾಗುತ್ತೆ ಅಂದರೆ. ಓಕೆ, ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to Lachu's Parapancha. ಹೇಗಿದೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ಬಟ್ ಸ್ವಲ್ಪ ಸಾಕಾಗಿದ್ದೀನಿ. ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಸೊ ಇವತ್ತು ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ಬಂದು ಒಂದು daily routine vlog ಆಗಿರುತ್ತೆ. ಲೈಕ್ ಇವಾಗ ಇನ್ನೇನು ನಮ್ಮ ಅತ್ತೆ ಮನೆಗೆ ಹೊರಡಬೇಕು. ನಮ್ಮ ಲಡ್ಡು ಮದು ಸ್ನಾನ ಎಲ್ಲ ಆಯಿತು. ಸೊ ಸಡನ್ ಆಗಿ ಅತ್ತೆ ಮನೆಗೆ ಏಂತಕ್ಕಪ್ಪ ಅಂತ ಕೇಳ್ತೀರಾ? Because cleaning and all ನಡೆಯೋದು ತುಂಬ ಇದೆ. ಸೊ ಆಲ್ರೆಡಿ ನೀವು ಸ್ವಲ್ಪ ಗುಜರಾತ್ ವ್ಲಾಗ್ ನೋಡಿರ್ತೀರಾ, ಆಮೇಲೆ ಮಮ್ಮಿ ಮನೆ ಕಡೆ ಆ ವ್ಲಾಗ್ ನೋಡಿರ್ತೀರಾ. ಬಟ್ ಸ್ವಲ್ಪ ಕ್ಲೀನಿಂಗ್ ಡಸ್ಟಿಂಗ್ ಎಲ್ಲ ಮಾಡಬೇಕು. ಸ್ವಲ್ಪ ಮಾಡಿದ್ವಿ, ಬಟ್ ಕರೆಕ್ಟಾಗಿ ಇನ್ನೂ ಅಸೆಂಬಲ್ ಮಾಡಿಲ್ಲ. ಸೊ ಅದಕ್ಕೇನೆ ಅಂತ ಹೋಗ್ತಾ ಇದೀನಿ. Because Arun ಅಂತಾನೆ ಪಾಪ ಒಬ್ಬರೇ ಎಷ್ಟಂತ ಮಾಡೋಕ್ಕಾಗುತ್ತೆ. ನಾನು ಜಾಸ್ತಿ ಅಲ್ಲಿ ಟೈಮ್ ಕೊಡೋಕೆ ಆಗ್ತಾ ಇಲ್ಲ ಅಲ್ಲ, because ಕೆಳಗಡೆ ಕೆಲಸ ನಡೀತಾ ಇದೆ. ಸರಿ, ನಾನು ನಮ್ಮ ಮನೇಲಿ ಕೆಲಸ ನಡೀತಾ ಇತ್ತು, ಅದು ಆಲ್ರೆಡಿ ತುಂಬ ಟೈಮ್ ಆಗಿತ್ತು ನಡೆದಿ. ಸೊ ಕೆಲಸ ನಡೀತಾ ಇತ್ತು. ನಾನು ಜಾಸ್ತಿ ಅಲ್ಲಿರಕ್ಕೆ ಆಗ್ತಾ ಇಲ್ಲ, because dust ಎಲ್ಲ ಇರ್ತೈತಲ್ವ. ಆ್ಯಂಡ್ ಮೇಲ್ಗಡೆ ಬಂದು ಲಡುಮ ಮಲ್ಕೊಂಡ್ರೆ ಅಲ್ಲಿ ಫ್ಯಾನ್ ಆಫ್ ಮಾಡಬೇಕು. ಫ್ಯಾನ್ ಆಫ್ ಮಾಡಿದ್ರೆ ಮಲ್ಗಲ್ಲ. ಸೊ I mean ಜೋಲಿಲಿ ಮಲ್ಕೋತಾನಲ್ಲ, ಸೊ ಅದಕ್ಕೆ ಫ್ಯಾನ್ ಆಫ್ ಮಾಡಬೇಕು. ಇಲ್ಲ ಫ್ಯಾನ್ ಆಫ್ ಮಾಡಿದ್ರೆ ಮಲ್ಗಲ್ಲ. ಅದಕ್ಕೇನೆ ಮಮ್ಮಿ ಮನೆಗೆ ವಾಪಸ್ ಬಂದ್ಬಿಟ್ಟೆ ಫ್ರೆಂಡ್ಸ್. ಆ್ಯಂಡ್ ಇವಾಗ ಮತ್ತೆ ಹೋಗ್ತಾ ಇದೀನಿ ತುಂಬ ಟೈಮ್ ಆದಮೇಲೆ. ಸೊ ಏನೂ ಇಲ್ಲ, ಡಸ್ಟಿಂಗ್ ಮಾಡಬೇಕು, ಕ್ಲೀನಿಂಗ್ ಮಾಡಬೇಕು. ಆ್ಯಂಡ್ ಲಡುಮ ಕಟ್ಕೊಂಡು ಜಾಸ್ತಿ ಮಾಡೋಕ್ಕೂ ಆಗಲ್ಲ ನನ್ನ ಕೈಲಿ. ಬಟ್ ಅವನಿಗೆ ಅಲ್ಲಿ ಅತ್ತೆ ಮಾವನ ಕೈಲಿ ಕೊಟ್ಟು ನಾನು ಕೆಳಗಡೆ ಮಾಡ್ತೀನಿ. So yes, this is all about the vlog. And ತುಂಬ ಜನ ಸಹ ಇದು ಕೇಳ್ತೀರಾ, ಪಾತ್ರೆ ಸಾರಿ ಬಟ್ಟೆ ತೊಳಿದವ್ರೆ. So please excuse me with the sound. And ತುಂಬ ಜನ ಇದು ಸಹ ಕೇಳ್ತೀರಾ, ಎಷ್ಟು ಕೊಟ್ರಿ ನೀವು ಅಂತ. ಸಿಕ್ಕಾಪಟ್ಟೆ ಜನ ಕೇಳ್ತೀರಾ ಎಷ್ಟು ಕೊಟ್ರಿ ಎಷ್ಟಾಯ್ತು ಅಂತ. ಸೊ ಬನ್ನಿ, ವ್ಲಾಗ್ ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕೊಟ್ಟಿದ್ದೀನಿ ಅಂತ. ಆ್ಯಂಡ್ ನಾನು ಹೌದು ಅವ್ರದ್ದು ನಮಗೆ ಯಾರು ಮಾಡಿಕೊಟ್ರಲ್ಲ, ಸೊ ಆ ಸರ್ ಅವ್ರದ್ದು ನಾನು ನಂಬರ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಆ್ಯಂಡ್ ಆಬ್ವಿಯಸ್ ಇದು ಕೊಲಾಬ್ರೇಷನ್ ಅಲ್ಲ, ಕೊಲಾಬ್ರೇಷನ್ಸ್ ಎಲ್ಲ ಈ ಥರ ಸಿಗಲ್ಲ. ಕೊಲಾಬ್ರೇಷನ್ ಅಂತಂದ್ರೆ ಪ್ರಾಡಕ್ಟ್ ಬಗ್ಗೆ ಸಿಗುತ್ತೆ. ಸೊ ಇದೆಲ್ಲ ಕೊಲಾಬ್ರೇಷನ್ ಸಿಗಲ್ಲ. ನಾನು ಏನಕ್ಕೆ ನಂಬರ್ ಹಾಕಿರ್ತೀನಿ ಅಂತ ಅಂದ್ರೆ ಎಲ್ಲೋ ಒಂದ್ ಕಡೆ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ಆ್ಯಂಡ್ ತುಂಬಾ ನೀವು ಕೇಳ್ತಾ ಇದ್ದೀರಾ ಯಾರ ಹತ್ರ ಮಾಡಿಸಿದ್ರಿ ಅಂತ. ಸೊ ಅವ್ರ ಹತ್ರ ಮಾಡಿಸಿರೋದು, ಅವ್ರ ಹೆಸರು ಕಣಿ ಅಂತ. ಸೊ ನಂಬರ್ ನಾನು ಕೊಟ್ಟಿದ್ದೀನಿ, ಬೇಕಾದ್ರೆ ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ನಮಗೆ ತುಂಬ ಟೈಮಿಂದ ಪರಿಚಯ, ಸೊ ಅದಕ್ಕೇನೆ ಮತ್ತೆ ಅವರಿಂದನೇ ಮಾಡಿಸಿದ್ದು ಫ್ರೆಂಡ್ಸ್. ನಿಮಗೆ ಮೇ ಬಿ ಇನ್ನೂ ಕಡಿಮೆ ಇರೋರು ಸಿಗ್ಬೋದು, ಇನ್ನೂ ಜಾಸ್ತಿ ಇರೋರು ಸಿಗ್ಬೋದು. ಪ್ಲೀಸ್ ಇವಾಗ ಅದನ್ನ ಕಾಮೆಂಟ್ ಮಾಡಬೇಡಿ, ಇಷ್ಟ ಆಯ್ತಾ ಅಷ್ಟಾಯ್ತಾ ಇನ್ನೂ ಕಡಿಮೆ ಆಗುತ್ತೆ ಅಲ್ವಾ ಅಂತ. ಸೊ ಅಗೇನ್ ಏರಿಯಾ ಮೇಲೆ ಡಿಪೆಂಡು, ಮೆಟೀರಿಯಲ್ ಮೇಲೆ ಡಿಪೆಂಡ್, ಎಲ್ಲ ಆ ಥರ ಡಿಪೆಂಡ್ ಆಗುತ್ತೆ.
ನಾನು ಮಾತಾಡ್ಬೇಕು.
ಬಾ ಮಾತಾಡ್ಸು, ಬೇಗ ಮಾತಾಡ್ಸು ಬಾ. ಇಲ್ಲ ಅಂದ್ರೆ ಅಯ್ಯೋ. Hello, WhatsApp first.
Hello, WhatsApp.
Hello, ನಮಸ್ಕಾರ, ಹೇಗಿದ್ದೀರಾ?
Hello, ನಮಸ್ಕಾರ. ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ.
ನಾವು ಚೆನ್ನಾಗಿದ್ದೀರಿ.
ಮತ್ತೆ ಊಟ ಆಯ್ತಾ?
ಊಟ ಆಯ್ತು.
ಏ ಅವರು ಕೇಳ, ನಿನಗೆ ಯಾರು ಕೇಳ್ತಿರೋದು ಊಟ ಆಯ್ತಾ ಅಂತ. ನಮ್ ಜಿಂಕ್ನ ನೋಡಿ, ಜಿಂಕ್ನ ಯಾವ್ದೋ ಒಂದು ಹಳೇ ಟೀ ಶರ್ಟ್, ಪಾಪ ಅವನ ಹತ್ರ ಬಟ್ಟೆನೇ ಇಲ್ವೋ ಆ ಥರ ಅಮ್ಮ ಟೀ ಶರ್ಟ್ ಹಾಕೊಳ್ಳೆ ನಮ್ಮ ಜಿಂಕ ಮರಿಗೆ, ಲಕ್ಷಿ ಟೀ ಶರ್ಟ್ ಅದು. ಸೊ ಫ್ರೆಂಡ್ಸ್, ನಮ್ಮ ಮನೇಲಿ ಹಿಂಗೆ ಟೈಮ್ ಸ್ಪೆಂಡ್ ಆಗ್ತಾನೆ ಇರುತ್ತೆ. ಇನ್ನೇನು ಇವಾಗ
Don't go that way. You go there too much far.
ನೋಡಿ ಏನಾದ್ರು ಒಂದು ಮಾಡ್ತಾನೆ. ಆ್ಯಂಡ್ ನೀವು ಅನ್ಕೋತೀರ ರೂಮ್ ಎಲ್ಲ ಏನು ಹಿಂಗೆ ಅಂಡಿದೆ ಅಂತ. I swear ನೀನು ನಂಬಲ್ಲ, ಇಡೀ ರೂಮ್ನ ಕ್ಲೀನ್ ಮಾಡಿಟ್ಟಿದ್ಲು ಅಕ್ಕ ಹಾಗೂ ನಾನು. ನನ್ನ ರೂಮು, ಅಕ್ಕ ಅಕ್ಕ ರೂಮು. ಬಟ್ ಇವರೆಲ್ಲ ಮತ್ತೆ ಇಲ್ಲಿ ಮನೆ ಮಾಡ್ತೀನಿ ಅಂದರೆ ದಿಂಬೆಲ್ಲ ತಂದೆ ಇಟ್ಟಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ಇರೋ ಮನೆ ಹೀಗೇನೆ. ಸೊ ಫ್ರೆಂಡ್ಸ್, ಬನ್ನಿ ಒಂದು ಸ್ವಲ್ಪ ನನ್ನ ಹೇರ್ ಎಲ್ಲ ಸ್ವಲ್ಪ ಸೆಟ್ ಮಾಡಿಕೊಂಡು ಹೋಗ್ತೀನಿ, because ತುಂಬ ಲೇಟ್ ಆಗ್ತಾ ಇದೆ. ಆ್ಯಂಡ್ ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡೋದನ್ನ ಎಸ್.
ಮರಿಬೇಡಿ.
ಎಲ್ಲರೂ ಆ್ಯಂಗಲ್ಸ್ ಹುಡುಕ್ತಾರೆ, ಎಲ್ಲಿ ಎಲ್ಲಿ ನಿಂತ್ಕೊಂಡು ವ್ಲಾಗ್ ಮಾಡಬೇಕು ಅಂತ. ನನ್ನ ಆ್ಯಂಗಲ್ ಇದು, ಕೆಳಗಡೆ ನಿಂತ್ಕೊಂಡು ಈ ಥರ ವ್ಲಾಗ್ ಮಾಡ್ತಾ ಇದ್ದೀನಿ. ಸಾರಿ, ಕೆಳಗಡೆ ಕುತ್ಕೊಂಡು. ಲಕ್ಷಿತ್ ಯಾಕೋ ಕಡಿತಿದ್ಯಾ?
ಇಲ್ಲ, ಬೋದಿತ್ತು.
ಏ ಜಿಂಕಣ, ಹಾಯ್ ಹೇಳೋ ನೀನು. ನೀನ್ ತುಂಬಾ ಜನ ಫಾಲೋವರ್ಸ್ ಇದ್ದಾರೆ ಮಗ್ನೆ, ನೀನ್ ಹಾಯ್ ಹೇಳು. ಅಯ್ಯೋ ಹಾಯ್ ಹೇಳ್ತಾನೆ. ಹಾಯ್ ಮತ್ತೆ ಹಾಯ್ ಹೇಳು ಅಷ್ಟೇ.
ಅದು
ಅವನು ಒಂದೇ ಸತಿ ಹಾಯ್ ಹೇಳೋದು, ಜಾಸ್ತಿ ಟೈಮ್ ಹೇಳಲ್ಲ. ಈ ಹಾಯ್ ಹೇಳೋ ಜಿಂಕ್ನ, ನೀನ್ ಹಾಯ್ ಹೇಳ್ಬಿಟ್ರೆ ನನ್ನ ವ್ಲಾಗ್ ಹಿಟ್ ಆಗ್ಬಿಡುತ್ತೆ. ಹಾಯ್ ಹೇಳ. ನೀನ್ ಹಿಂಗ್ ಮಾಡಿದ್ರೆ ಅವರು ಅನ್ಸಬ್ಸ್ಕ್ರೈಬ್ ಮಾಡ್ಬಿಡ್ತಾರೆ. ಪ್ರೀತಿಯಿಂದ ಹಾಯ್ ಏನು, ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡಬೇಡಿ. ಓಕೆ ಫ್ರೆಂಡ್ಸ್, ಬನ್ನಿ, ಲೇಟ್ ಆಗ್ತಾ ಇದೆ, ಸ್ವಲ್ಪ ತಲೆಗಿಲೆ ಬಾಚಿ ಮತ್ತೆ ನಾನು ಅತ್ತೆ ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ. ಓಕೆನಾ?
ನಾನು
ನೀನು ಬಾ, ಬರ್ತೀಯಾ? ಬರ್ತೀಯಾ ಕ್ಲೀನ್ ಮಾಡೋಕ್ಕೆ?
ನಾನು ಮಾಡ್ತೀನಿ.
So Luvlap moisturising baby ಸೋಪ್ನ ನನ್ನ ಪಾಪಗೋಸ್ಕರ ಯೂಸ್ ಮಾಡ್ತಿರೋದು ಫ್ರೆಂಡ್ಸ್. ಆ್ಯಂಡ್ ಬೆಸ್ಟ್ ಪಾರ್ಟ್ ಏನಪ್ಪ ಅಂತಂದರೆ, this actually has an offer buy 3 get 1 free. And ನನ್ನ ಮಗು ಸಹ ತುಂಬ ಟೈಮಿಂದ ನಾನು ಇದನ್ನೇ ಸೋಪ್ ಯೂಸ್ ಮಾಡ್ತಿರೋದು. ಸೊ ನಮ್ಮ ಲಡ್ಡು ತುಂಬಾ ಎಂಜಾಯ್ ಮಾಡ್ತಾನೆ ಈ ಒಂದು ಸೋಪ್, because ತುಂಬಾ ಜೆಂಟಲ್ ಆಗಿ ಒಂದು ಸೋಪ್ ಇರೋದು, ತುಂಬ ಸಾಫ್ಟ್ ಹಾಗೂ ಜೆಂಟಲ್ ಆಗಿ. ಆ್ಯಂಡ್ ಇನ್ನೊಂದು ಬೆಸ್ಟ್ ಪಾರ್ಟ್ ಏನಪ್ಪ ಅಂತಂದರೆ, this actually has a goodness of almond oil, olive oil, aloe vera. And ಇನ್ನೊಂದು ಬೆಸ್ಟ್ ಪಾರ್ಟ್ ಏನಪ್ಪ ಅಂತಂದರೆ, this is 100% alcohol free, sulphate free and paraben free and no added mineral oil. So Luvlap ಅವ್ರದ್ದು ಈ ಒಂದು ಸೋಪ್ ನಮ್ಮ ಪಾಪುಗೆ ಆಲ್ ಓವರ್ ಬಾಡಿನ ಜೆಂಟಲ್ ಆಗಿ ಮಸಾಜ್ ಮಾಡಬೇಕು. And actually leaves a healthy, nourish and soft skin ಅಂತಲೇ ಹೇಳ್ಬೋದು friends. And Laddu actually enjoys this soap.
ಓಕೆ ಫ್ರೆಂಡ್ಸ್, ಸೊ ಇವಾಗ ನಾವು ನಮ್ಮ ಮನೆಗೆ ಬಂದ್ವಿ. ಆ್ಯಂಡ್ ಬಂದ ತಕ್ಷಣ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, because ತುಂಬ ಡಿಲೇ ಆಗ್ತಾಯಿತ್ತು. ಲೈಕ್ ಕ್ಲೀನ್ ಅಂತ ಮಾಡ್ತಾನೆ ಇದ್ವಿ ಅವಾಗ ಅವಾಗ, ಬಟ್ ಏನಪ್ಪ ಅಂದರೆ ಅಸೆಂಬಲ್ ಕರೆಕ್ಟಾಗಿ ಮಾಡಿರಲಿಲ್ಲ. ಹಾಗೂ ಯಾವ ಸಾಮಾನು ಎಲ್ಲಪ್ಪ ಇಡೋದು ಅಂತ ಒಂದು ತುಂಬ ಕ್ವಶನ್ ಮಾರ್ಕ್ ಇತ್ತು. Because ನಮಗೆ ಅದನ್ನ ಬಿಸಾಕೋಕ್ಕೂ ಇಷ್ಟ ಇರಲಿಲ್ಲ, ಅಥವಾ ಮಡಗಬೇಕು ಅಂತಂದರೆ ಅಷ್ಟು ಜಾಗನೂ ಇಲ್ಲ, ಏನು ಮಾಡೋದು ಅಂತ ಇತ್ತು. ಸೊ ಅದಕ್ಕೇ ನಾನು ಹಾಗೂ ಅರುಣರು ಪ್ಲ್ಯಾನ್ ಮಾಡಿ ಕಬರ್ಡ್ನ ಹಾಗೂ ಕಂಪ್ಯೂಟರ್ ಟೇಬಲ್ ಇದೆಯಲ್ಲ, ಇದೆರಡು ಮೇಜರ್ಲಿ, because ಇದೆರಡು ತುಂಬ ಸ್ಪೇಸ್ ಹಿಡಿಯುತ್ತೆ. ಸೊ ಇದನ್ನ ಎರಡನ್ನ ಮೇಲ್ಗಡೆ ಮನೆ ಇಡೋಣ ಅಂತ. ಮೇಲ್ಗಡೆ ಮನೆ ಅಂತ ಅಂದರೆ ಸೀಟ್ ಮನೆ ಅಥವಾ ರಮ್ಯಾಕ ಇರ್ತಾರಲ್ಲ ಆ ಮನೇಲಿ ಇಟ್ಕೊಳ್ಳೋಣ ಅಂತ ಮಾಡಿದ್ವಿ ಫ್ರೆಂಡ್ಸ್. ಆ್ಯಂಡ್ ಹೆಲ್ಪ್ ಅಂದರೆ ಯಾರ್ದು ಹೆಲ್ಪ್ ಸದ್ಯಕ್ಕೆ ತಗೊಂಡಿರಲಿಲ್ಲ, ಬಟ್ ಕಬರ್ಡ್ ತುಂಬಾ ಹೆವಿ ಇತ್ತು. ಸೊ ಅದಕ್ಕೆ ಅರುಣ್ ಹೇಳಿದರು ನಾವು ಆಚೆನ ಲೈಕ್ ಆಚೆ ಹಾಲಲ್ಲೇ ಇಡೋಣ, ಕರೆಕ್ಟಾಗಿ ಇಡೋಣ. ಆ್ಯಂಡ್ ಆದಮೇಲೆ ಒಬ್ರನ್ನ ಕರೆಸ್ತೀನಿ, ಯಾರನ್ನ ಹೆಲ್ಪರ್ ಇರ್ತಾರಲ್ಲ ಹೆಲ್ಪರ್ನ ಕರೆಸ್ಬಿಟ್ಟು ಅನ್ವಾಂಟೆಡ್ ಐಟಮ್ಸ್ ಎಲ್ಲ ಏನಿದೆಯೋ ಅದನ್ನು ನಾವು ಮೇಲ್ಗಡೆ ಇಡಿಸ್ತೀವಿ ಅಂತ ಅಂದರು. ಸೊ ಅಲ್ಲಿ ಅಟ್ಲೀಸ್ಟ್ ಅಲ್ಲಿ ತನಕ ಹಂಗೆ ಅಲ್ಲಿ ಚಲಾಡೋಕ್ಕೂ ಆಗಲ್ಲಲ್ವ, ಅದಕ್ಕೆ ನಾವು ಒಂದು ಕಡೆ ನೀಟಾಗಿ ಇಡ್ತಾ ಇದ್ವಿ ಫ್ರೆಂಡ್ಸ್. ಆ್ಯಂಡ್ ಇಲ್ಲಿ ನೋಡ್ಬೋದು ನಾನು ಅರುಣ್ ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದೀನಿ. ನನಗೆ ಶಾಕ್ ಅನಿಸ್ತಾ ಐತೆ, ಅಯ್ಯೋ ಏನವ್ವ ನೀನು ಮಾಡ್ತಿದ್ಯಲ್ಲ ಲಚ್ಚು ಅಂತ ಅನ್ಸೋದಕ್ಕೆ ಲೈಕ್ ಈ ವಿಡಿಯೋನ ನೋಡ್ಬಿಟ್ಟು. ಅಂದರೆ ಅವಾಗ ಏನಪ್ಪ ಅಂದರೆ ಏನು ಮಾಡೋಕ್ಕಾಗಲ್ಲ, ಲೈಕ್ ಎಷ್ಟಾಗುತ್ತೆ ಅಷ್ಟನ್ನ ಮಾಡಲೇಬೇಕು. ಆ್ಯಂಡ್ ಮೋರ್ ಓವರ್ ನನಗೆ ಆಲ್ರೆಡಿ ಡಾಕ್ಟರ್ ಹೇಳಿದ್ದಾರೆ ಜಾಸ್ತಿ ವೇಟು ಎತ್ತಕ್ಕೆ ಹೋಗಬೇಡಿ ಅಂತ. ಇವೊಂದು ಇವಾಗ 7 months ಆಯಿತು, ಬಟ್ ಸ್ಟಿಲ್ ಹಂಗಂತ ವೆಯ್ಟ್ ಎಲ್ಲ ಜಾಸ್ತಿ ಎತ್ತಬಾರ್ದು, ಫಾರ್ ಅ ಸೇಫರ್ ಸೈಡ್ ಅಂತಿರೋದು. Because ಒಳಗಡೆ ಇಂಟರ್ನಲ್ಲಿ ಹೊರಗೆ ಬಿಚ್ಚಿದ್ರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ ಅಂತ ಫ್ರೆಂಡ್ಸ್. ಬಟ್ ಆದರೂ ನನ್ನ ಕೈಲಿ ಎಷ್ಟಾಗುತ್ತೆ, ಅಗೇನ್ ಎಷ್ಟಾಗುತ್ತೆ ಅಷ್ಟೇ ಮಾಡ್ತಿದ್ದು. ಅರುಣವ್ರ ಪಾಪ ಹೇಳ್ತಾ ಇದ್ರು ಬೇಡ ಬಿಡು ಅಂತ. ಬಟ್ ಏನು ಗೊತ್ತಾ, ಒಂಥರ ಹಸ್ಬೆಂಡ್ ಮಾಡೋದು ನೋಡಿ ನಮಗೂ ಒಂಥರ ಹೊಟ್ಟೆ ಉರಿಯುತ್ತೆ, ಥೂ ನನ್ನ ಕೈಲೇನು ಮಾಡೋಕ್ಕಾಗ್ತಿಲ್ಲ, ನಾನು ಮಾಡ್ತಾ ಇಲ್ಲ ಅಂತ. ಸೊ ಅದಕ್ಕೆ ಅಟ್ಲೀಸ್ಟ್ ನಮ್ಮ ಕಡೆಯಿಂದ ಏನಾದರೂ ಒಂದು ಹೆಲ್ಪು ಸಪೋರ್ಟ್ ಅಂತ ಇದ್ರಲ್ಲ, ಎಷ್ಟೋ ಎಷ್ಟು ಒಂಥರ ರಿಲೀಫ್ ಅನಿಸುತ್ತೆ ಫ್ರೆಂಡ್ಸ್. ಸೊ ಅದೇ ಇವಾಗ ನಾನು ಮಾಡ್ತಾ ಇದ್ದೆ. ಆ್ಯಂಡ್ ಏನು ಗೊತ್ತಾ, ನೀವು ನೋಡ್ಬೋದು ಅರುಣ್ ನನಗೆ ಹೇಳ್ತವ್ರೆ, ಇನ್ಸ್ಟ್ರಕ್ಟ್ ಮಾಡ್ತವ್ರೆ ಅಲ್ಲಿಡ್ಕೊ ಇಲ್ಲಿಡ್ಕೊ ಅಂತ. ಬಟ್ ನಾನು ಯಾವುದೇ ವಿಷಯಕ್ಕೆ ಬೇಜಾರು ಮಾಡ್ಕೊಂಡು ಮುನ್ಸ್ಕೊಂಡಿದ್ದೆ. ಹಂಗೆ ನನ್ನ ಇಷ್ಟ, ನಾನು ಹೆಂಗಾದ್ರೂ ಮಾಡ್ಕೋತೀನಿ ಹೋಗು ಹಂಗೆ ಹಿಂಗೆ ಅನ್ಕೊಂಡು ನಾನು ಮಾಡ್ತಾ ಇದ್ದೆ. ಕೊನೆಗೆ ಅವರೇ ವಿನ್ ಆಗಿದ್ದು, because ನಾನು ನನ್ನ ಪಾಡಕ್ಕೆ ನನ್ನ ಇಷ್ಟನೇ ಮಾಡೋಕೆ ಹೋದ್ನ, ಅದನ್ನ ಹಿಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಆಮೇಲೆ ಅವ್ರು ಹೇಳ್ದಂಗೆ ಕೇಳಿದೆ, ಅವಾಗ ಆಯಿತು. ಸೊ ಎಸ್, ಇದು I guess ಗಂಡ ಹೆಂಡತಿ ಮಧ್ಯದಲ್ಲಿ ಇದೆಲ್ಲ ಕಾಮನ್, ಈ ಥರ ಕಿತ್ತಾಟ ಮುನ್ಸಾಟ ಎಲ್ಲ. ಬಟ್ ಅಗೇನ್ ಎಷ್ಟು ನಿಮಿಷ ಇರುತ್ತೆ, ಒಂದು ಸ್ವಲ್ಪ ಟೈಮ್ ಅಷ್ಟೇ. ಇದನ್ನ ಏನಂತಕ್ಕೆ ಹೇಳ್ತಾ ಇದೀನಿ ಅಂತಂದರೆ, ನೀವು ತುಂಬ ಜನ ಕೇಳ್ತೀರಾ ನಾವು ಫೈಟ್ ಮಾಡಲ್ವಾ, ನಾವು ಮುನ್ಸ್ಕೊಳ್ಳಲ್ವಾ, ನಾವು ಕಿತ್ತಾಡಲ್ವಾ ಅಂತ. ನಮ್ಮ ಮಧ್ಯದಲ್ಲಿ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿರಲಿ, ಮಿಸ್ಕನ್ಸೆಪ್ಷನ್ಸ್ ಆಗಿರಲಿ, ಫೈಟಿಂಗ್ಸ್ ಆಗಿರಲಿ, ಮುನ್ಸುಮರೆ ತುಂಬ ಅಂದರೆ ಸಿಕ್ಕಾಪಟ್ಟೆ ಆಗುತ್ತೆ ಫ್ರೆಂಡ್ಸ್. ನೀವು ನಂಬಲ್ಲ ನಾನು ಎಷ್ಟು ಸತಿ ಹತ್ತಿದ್ದೀನೋ. ಬಟ್ ಏನಪ್ಪ ಅಂತಂದರೆ ಅವೆಲ್ಲ ಫಾರ್ ಅ ಸರ್ಟನ್ ಟೈಮ್ ಅಷ್ಟೇ, ಫಾರ್ ಸಮ್ ಟೈಮ್ ಅಂತ ಹೇಳ್ಬೋದು, not for a longer time. ನಾನು ಅದನ್ನ ಅಷ್ಟಾಗಿ ಡ್ರ್ಯಾಗ್ ಮಾಡಲ್ಲ. ಸಮ್ಟೈಮ್ಸ್ ನಿಜ ಹೇಳಬೇಕು ಅಂತಂದರೆ ಸಮ್ಟೈಮ್ಸ್ ಮಾಡ್ತೀನಿ, ಮೋಸ್ಟ್ ಆಫ್ the times ಮಾಡಲ್ಲ. ಅಗೇನ್ ಅದು ಡಿಪೆಂಡ್ ಆಗುತ್ತೆ ಯಾವ ಟಾಪಿಕ್ಕು ಅಂತ. But at the same time ಅರುಣವರು ಬರ್ತಾರೆ, ನನ್ನ ಕನ್ವಿನ್ಸ್ ಮಾಡ್ತಾರೆ, ಹಂಗೆ ಹಿಂಗೆ ಮಾಡ್ತಾರೆ. ಆ್ಯಂಡ್ ವೈಸ ವರ್ಸ, ಸಪೋಸ್ ಅರುಣವ್ರು ಬೇಜಾರು ಮಾಡ್ಕೊಂಡ್ರೆ ನಾನು ಹೋಗ್ತೀನಿ, ಕನ್ವಿನ್ಸ್ ಮಾಡ್ತೀನಿ. ಸೊ ಆ ಥರ. ಆ್ಯಂಡ್ ಇವಾಗ ನೋಡ್ಬೋದು ಎಲ್ಲ ಕ್ಲೀನಿಂಗ್ ಪಾರ್ಟ್ ನಡೀತಾ ಇದೆ.
ಸೊ ಅದೇ ಕಬ್ಬರ್ಡು ಹಾಗೂ ಕಂಪ್ಯೂಟರ್ ಟೇಬಲ್ ಇದೆಯಲ್ಲ, ಅದನ್ನ ಒಂದು ಕಡೆ ಎತ್ತಿಟ್ಟಾಯಿತು. ಆ್ಯಂಡ್ ಇವಾಗ ಇವೆಲ್ಲ ನಾವು ಲೈಕ್ ಏನೇನು ಬೇಕು ಅವೆಲ್ಲ ಮಾತ್ರ ಇಡ್ತಿರೋದು. ಆ್ಯಂಡ್ I know ತುಂಬ ಜನ ಅನ್ಕೋತೀರಾ ಅದನ್ನ ಒರೆಸ್ಬಿಟ್ಟು ಅಥವಾ ತೊಳೆದ್ಬಿಟ್ಟು ಇಡೋದಲ್ವ, ಹಂಗೆ ಇಡ್ತಾ ಇದ್ದೀರಾ ಅಂತ. ಬಟ್ ಏನಪ್ಪ ಅಂತಂದರೆ ಫಸ್ಟು ಎಲ್ಲ ಹಾಲ್ನ ಕ್ಲೀನ್ ಮಾಡಿ ಆಮೇಲೆ ಈ ತೊಳೆಯೋ ಐಟಮ್ಸ್ ಎಲ್ಲ ಮತ್ತೆ ನಾವು ಆಮೇಲೆ ನೆಕ್ಸ್ಟ್ ಕ್ಲೀನ್ ಮಾಡೋಣ ಅಂತ. Because ಹಾಲಲ್ಲಿ ನಡೆಯೋಕ್ಕೂ ಸಹ ಆಗ್ತಾ ಇರಲಿಲ್ಲ, ಪೇಂಟ್ದು ಮತ್ತು ಆ ಧೂಳುಗಳೆಲ್ಲ ಕಾಲು ಕಾಲ್ಗೆ ಹಂಗೆ ಸಿಗ್ತಾಯಿತ್ತು. ಅದಕ್ಕೆ ಫಸ್ಟ್ ನಮ್ಮದು ಪ್ಲಾನ್ ಇದ್ದು ಹಾಲ್ನ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಬೇಕಾದ್ರೆ ನಾವು ಬಟ್ಟೆಗಳಾಗಲಿ ಅಥವಾ ಈ ಐಟಮ್ಸ್ ಆಗಿರಲಿ ಆಮೇಲೆ ನಾವು ವಾಶ್ ಮಾಡೋಣ ಅಂತ ಇತ್ತು ಫ್ರೆಂಡ್ಸ್. ಸೊ ಎಸ್, ಇದು ಒಂದು ಅಪ್ಡೇಟ್. ಆ್ಯಂಡ್ ನೆಕ್ಸ್ಟ್ ಬಂದು ತುಂಬ ಜನ ಕೇಳಿದ್ರಿ ಎಷ್ಟಾಯಿತು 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 ಅಂತ. ಸೊ ನಮಗೆ ಆಗಿದ್ದು ಅರೌಂಡ್ 45,000 to 50,000 ಮಧ್ಯದಲ್ಲಿ ಆಗಿದ್ದು ಫ್ರೆಂಡ್ಸ್. ಅಗೇನ್ ಡಿಪೆಂಡ್ ಆಗುತ್ತೆ. ಸೊ ನಾವು ಮಾಡಿಸೋದು ಬಂದು UPVC ಮಾಡಿಸಿದ್ದು. ಏನಂತಾರೆ, ಈ ಒಂದು ಕಬರ್ಡ್ ಆಗಿರಲಿ, ಮೇಲ್ಗಡೆ ಸ್ಟೋರೇಜ್ ಇದೆಯಲ್ಲ ಅದು ಕಬರ್ಡ್ ಮೇಲೆ ನೀವು ನೋಡ್ತಾ ಇದ್ದೀರಲ್ಲ ಅದಾಗಿರಲಿ, ಮತ್ತು ಕಿಚನಿಗಾಗಿರಲಿ, ಹಾಗೂ ಒಂಥರ ಕಂಪ್ಯೂಟರ್ ಟೇಬಲ್ ಆಗಿರಲಿ, ಹಾಗೂ ಚಪ್ಪಲ್ ಯೂನಿಟ್ ಏನಂತೀವಲ್ಲ ಅದು. ಸೊ ಇದೆಲ್ಲ ಸೇರಿ ನಮ್ಗೆ ಇಷ್ಟ ಆಗಿದೆ. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ಮೇಲ್ಗಡೆ ಇದೆ, ಸುಮ್ಮನೆ ಲೈಕ್ ಹಾಗೆ ಸ್ವಲ್ಪ ಚಿಲ್ ಟೈಮ್ ಆಂಟಿ ಜೊತೆ ಪಾಪು ಜೊತೆ, ಹಾಗೂ ಲೈಕ್ ಪಾಪುಗೆ ಫೀಡಿಂಗ್ ಮಾಡಿಸೋದು ಮತ್ತು ಅವನಿಗೆ ತಿನ್ನಿಸೋದು ಏನಾಲ್ ಮಾಡ್ತಾ ಇದೆ. ಆ್ಯಂಡ್ ಇವಾಗ ಕೆಳಗೆ ಬಂದಿದ್ದೀನಿ ಮತ್ತೆ ಒಂದು ಸ್ವಲ್ಪ ಕ್ಲೀನಿಂಗ್ ಮಾಡೋಣ ಅಂತ. ಆ್ಯಕ್ಚುಲಿ ಎಷ್ಟು ಕನ್ಫ್ಯೂಸ್ ಆಗಿದ್ದೀನಿ ಅಂತ ಅಂದರೆ ನನಗೆ ಗೊತ್ತಾಗ್ತಾ ಇಲ್ಲ ಎಲ್ಲಿಂದ ಸ್ಟಾರ್ಟ್ ಮಾಡಲಿ ಅಂತ. Because serious ಆಗಿ ತುಂಬ ಇದೆ. ಫಸ್ಟು ಡಸ್ಟಿಂಗ್ ಮಾಡಲಾ ಅಥವಾ ಒರೆಸ್ಲಾ? ಫಸ್ಟ್ ಡಸ್ಟಿಂಗೇ ಮಾಡಬೇಕು ಆಬ್ವಿಯಸ್ಲಿ, ಬಟ್ ಸ್ಟಿಲ್ ಕನ್ಫ್ಯೂಸ್ ಆಗ್ತಾ ಇದೆ ನನಗೆ. ಅಂದರೆ ಎಲ್ಲಿಂದ ಸ್ಟಾರ್ಟ್ ಮಾಡಲಿ, ಅಟ್ಲೀಸ್ಟ್ ರೂಮ್ ಸ್ಟಾರ್ಟ್ ಮಾಡಲಾ, ಹಾಲ್ ಸ್ಟಾರ್ಟ್ ಮಾಡಲಾ, ಕಿಚನ್ ಸ್ಟಾರ್ಟ್ ಮಾಡಲಾ ಅಂತ. ಅರುಣವರು ಬೇಡ ಬಿಡು ನಾನೇ ಮಾಡ್ಕೋತೀನಿ ನೀನು ಹೋಗು ಅಂತ ಅಂದರು. ಇವತ್ತು ಹೋಗಲೇಬೇಕು ಎಸ್, because ನಾಳೆ ಒಂದು ಸ್ವಲ್ಪ ನನಗೆ ಬೇರೆ ಕೆಲಸ ಇದೆ, ಲೈಕ್ ಸ್ವಲ್ಪ ಕೊಲಾಬ್ರೇಷನ್ಸ್ ಇದೆ, ಮತ್ತು ಇನ್ನೇನೇನೋ ಇದೆ. ಸೊ ಅದಕ್ಕೆ ನಾಳೆ ಒಂದು ಸ್ವಲ್ಪ ಕಮಿಟ್ಮೆಂಟ್ಸ್ ಎಲ್ಲ ಇದೆ. ಸೊ ಅದಕ್ಕೆ ಇವತ್ತು ಎಷ್ಟಾಗುತ್ತೆ ಅಷ್ಟನ್ನ ಮುಗಿಸಿ ಮತ್ತೆ ಇಲ್ಲಿ ಬರೋದು ಮೇ ಬಿ 1 ವೀಕ್ ಆದರೂ ಆಗ್ಬೋದು, 10 ಡೇಸ್ ಆದರೂ ಆಗ್ಬೋದು, ಗೊತ್ತಿಲ್ಲ. ಸೊ ಎಲ್ಲನೂ ಅಂತೂ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಸ್ವಲ್ಪ ನಮ್ಮ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ಮಾಡೋಣ. ಸೊ ಬನ್ನಿ ಇವಾಗ ಹೋಗೋಣ. ಆ್ಯಂಡ್ ನಾನು ರೆಕಾರ್ಡ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದು, ನನಗೆ ತುಂಬ ಜನ, ನಾನು ಇದು ಹೇಳೋದು ಮರ್ತೇ ಬಿಟ್ಟೆ, ತುಂಬ ಜನ ನಂಗೆ ಏನು ಗೊತ್ತಾ ಹೇಳಿದ್ದು, ನಿಮ್ಮ ಇದು ಕಬರ್ಡ್ ಇದೆಯಲ್ಲ ರೂಮ್ ಕಬರ್ಡು, ಸೊ ಅದಕ್ಕೆ ನೀವು ಸ್ಲೈಡಿಂಗ್ ಡೋರ್ನ ಹಾಕಿ ಅಂತ ಹೇಳಿದರು. ಸೊ ಸ್ಲೈಡಿಂಗ್ ಡೋರ್ ಹಾಕ್ಬೋದಿತ್ತು, ಬಟ್ ಅಷ್ಟೊತ್ತಿಗೆ ಅದೊಂದು ಮಿಸ್ ಆಗೋಯ್ತು, ಲೈಕ್ ಅವ್ರು ಮಾಡಿಬಿಟ್ಟಿದ್ರು ಅಲ್ಲೇ. ಸೊ ಅದಕ್ಕೆ ನಾನು ಏನೂ ಹೇಳಲಿಲ್ಲ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಆ ಕಬರ್ಡ್ ಇರೋದೇ ಇಷ್ಟಲ್ಲ, ಅಂದರೆ ಕಬರ್ಡ್ ದೊಡ್ಡದಾಗಿದೆ, ಬಟ್ ಏನಪ್ಪ ಅಂತಂದರೆ ಬರೀ 2 ಲೈಕ್ ಇಷ್ಟೇ ಇರೋದು ಅದು ಸೈಜು, ಸರಿನಾ? ಸೊ ಸ್ಲೈಡಿಂಗ್ ಡೋರ್ ಹಿಂಗೆ ಮಾಡಿದ್ರೆ ಅಲ್ಲ ಅರ್ಧ ಮಾತ್ರ ಓಪನ್ ಆಗುತ್ತೆ, ಮತ್ತೆ ಇನ್ನು ಅರ್ಧಕ್ಕೆ ಮತ್ತೆ ಹಿಂಗೆ ಮಾಡಬೇಕು, ಒಟ್ಟಿಗೆ ಒಂದೇ ಸರಿ ಕಾಣಿಸಲ್ಲ. ಅದೇ ಈ ಥರ ಓಪನ್ ಕ್ಯಾಬಿನೆಟ್ ಅಂತ ಅಂದರೆ ಫುಲ್ ಒಟ್ಟಿಗೆ ನಾವು ನೋಡ್ಬೋದು, ಲೈಕ್ ವ್ಯೂ ಫುಲ್ ಕಾಣಿಸುತ್ತೆ. ಸ್ಲೈಡಿಂಗ್ ಅಂತ ಅಂದರೆ ಅರ್ಧ ಕಾಣಿಸುತ್ತೆ, ಮತ್ತೆ ಹಿಂಗೆ ಮಾಡಬೇಕು, ಮತ್ತೆ ಅರ್ಧ ಕಾಣಿಸುತ್ತೆ. ಸೊ ಅದೊಂದು ನಂಗೆ ಇತ್ತು.
ಅದೆಲ್ಲ ಏನು ಗೊತ್ತಾ, ದೊಡ್ಡ ದೊಡ್ಡ ಕಬೋರ್ಡ್ಸ್ ಇರುತ್ತಲ್ಲ, ಸೊ ಅದಕ್ಕೆ ಮೇ ಬಿ ಚೆನ್ನಾಗಿ ಕಾಣಿಸುತ್ತೆ ಏನೋ ಗೊತ್ತಿಲ್ಲ. ಸೊ ಎಸ್, ಸೊ ಬನ್ನಿ ಇವಾಗ ಸ್ವಲ್ಪ ರೂಮ್ನ ಕ್ಲೀನ್ ಮಾಡೋಣ. ನೀರು ತಗೊಂಡಿದ್ದೀನಿ, ಒದ್ದೆ ಬಟ್ಟೆ ತಗೊಂಡಿದ್ದೀನಿ, ಇವಾಗ ಒರ್ಸೋಣ. ಆ್ಯಂಡ್ ನಂಗೆ ತುಂಬ ಜನ ಕೇಳ್ತೀರಾ ಇವಾಗ ನೀವು ತಣ್ಣೀರು ಮುಟ್ತಾ ಇದ್ದೀರಾ ಅಂತ. ಸೊ ಎಸ್, ಇವಾಗ ಮುಟ್ತಾ ಇದ್ದೀನಿ. ಹಂಗಂತ ಜಾಸ್ತಿ ತಣ್ಣೀರಲ್ಲಿ ಆಡಲ್ಲ, ಒಂದು ಅಲ್ಪ ಸ್ವಲ್ಪ ಲೈಕ್ ನೆಸೆಸಿಟಿ ಇದ್ದಾಗ ಹಂಗೆಲ್ಲ ಮಾಡ್ತೀನಿ. ಸೊ ಇದೊಂದು ಹೇಳಬೇಕಿತ್ತು, ಸ್ಪೆಕ್ಸ್ ಲೂಸ್ ಆಗ್ತಿದೆ. ಸೊ ಬನ್ನಿ ಇವಾಗ ಚಂದ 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 ಚಂದ. ಓಕೆ ಫ್ರೆಂಡ್ಸ್, ಇವಾಗ ಅರುಣ್ ಅವ್ರದ್ದು ಹೆಲ್ಪ್ ಮಾಡಿದ್ದಾಯಿತು. ಆ್ಯಂಡ್ ಇವಾಗ ನಾನು ಬಂದು ಒದ್ದೆ ಬಟ್ಟೆ ತೊಗೊಂಡೆಲ್ಲ ನೀಟಾಗಿ ಒರೆಸ್ತಾ ಇದ್ದೀನಿ. ಆ್ಯಂಡ್ ಎಸ್, ಪೇಂಟ್ ಮಾಡೋದಿತ್ತಲ್ಲ, ಸೊ ಅದಕ್ಕೆ ತುಂಬ ಇನ್ ಡೀಪಾಗಿ ಮಾಡ್ತಾ ಇಲ್ಲ. ಫಸ್ಟ್ ಅಂದ್ಕೊಂಡ್ವಿ ಅರ್ಬನ್ ಕ್ಲಾಪ್ಸ್ ಅವ್ರು ಕರ್ಸೋಣ, ಸೊ ಅವ್ರು ತುಂಬಾ ಮಷೀನಿಂದೆಲ್ಲ ಕ್ಲೀನ್ ಮಾಡ್ತಾರೆ, ಸೊ ತುಂಬಾ ಚೆನ್ನಾಗಿ ನೀಟಾಗಿ ಮಾಡ್ತಾರೆ ಅಂತ. ಬಟ್ ಆಮೇಲೆ ಬೇಡ ಬಿಡು ನಾನೇ ಮಾಡ್ಕೋತೀನಿ ಅಂದ್ಕೊಂಡು ನಾನೇ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ಲೈಕ್ ನಾನೇ ಆಗಿರಲಿ ಅರುಣರಾಗಿರಲಿ ಸರಿ, ನಾವು ಲೈಕ್ ಒಬ್ರಿಗೊಬ್ರು ತುಂಬಾ ಹೆಲ್ಪ್ ಮಾಡ್ತೀವಿ. ನನಗೇನಾದರೂ ಹೆಲ್ಪ್ ಬೇಕು ಅಂದರೆ ಅವ್ರು ಮಾಡ್ತಾರೆ, ಅವ್ರಿಗೇನಾದರೂ ಹೆಲ್ಪ್ ಬೇಕು ಅಂದರೆ ನಾನು ಮಾಡ್ತೀನಿ. ಸಮ್ಟೈಮ್ಸ್ ಅನಿಸುತ್ತೆ ಇಲ್ಲ ನಂಗೆ ಸಾಕಾಯಿತು, ನಂಗೆ ಇವಾಗ ಒಂಥರ ಸೋಂಬೇರಿ ಥರ ಅನಿಸ್ತಾ ಐತೆ ಅಥವಾ ಲೇಸಿನೆಸ್, ನಿದ್ದೆ ಬರ್ತಾೈತೆ, ಇವತ್ತು ಆಗಲ್ಲ ಅಂತ ಅಂದರೆ ಅದಕ್ಕೆ ಅಲ್ಲಿಗೆ ಬಿಟ್ಬಿಡ್ತೀವಿ. ಕೆಲವೊಂದು ಸತಿ ಫೈಟ್ ಆಗುತ್ತೆ, ಕೆಲವೊಂದು ಸತಿ ಮೋಸ್ಟ್ ಆಫ್ the times ಆಗಲ್ಲ. ಸೊ ಹಾಗೆ. ಆ್ಯಂಡ್ ಇನ್ನೊಂದು ನಿಮ್ಮ ಜೊತೆ the most important thing share ಮಾಡಬೇಕು ಫ್ರೆಂಡ್ಸ್. ಸೊ ಅದೇನಪ್ಪ ಅಂದರೆ, ನಂಗೆ ನನ್ನ ತಂಗಿ ಹೇಳ್ಕೊಟ್ಟಿದ್ದು ಮಾತಿದು, ನಂಗೆ ಅದು ಹಂಗೆ ಫಿಕ್ಸ್ ಆಗಿದೆ ತಲೆಗೆ. ಅದೇನಪ್ಪ ಅಂತ ಅಂದರೆ, ಇವಾಗ ಗಂಡ ಹೆಂಡತಿ ಇಬ್ಬರು ಕೆಲ್ಸಕ್ಕೆ ಹೋಗ್ತಾರೆ, ಇಬ್ಬರು ದುಡಿತಾವ್ರೆ ಅಂತ ಅಂದ್ಕೊಳ್ಳಿ. ಎಲ್ಲ ದುಡ್ಡು ಬಂದು ಹೆಂಡತಿಗೆ ಕೊಡಬೇಕು, ಅವರೇ ಮನೇನ ಏನಂತಾರೆ ರೂಲ್ ಮಾಡಬೇಕು ಅಥವಾ ಅವರೇ ಫಿನಾನ್ಷಿಯಲ್ ಡಿಸಿಷನ್ ತಗೋಬೇಕು ಅನ್ನೋದೇನೂ ಇಲ್ಲ. ಹೆಂಡತಿ ದುಡ್ದಿರೋ ದುಡ್ಡು ಕೂಡ ನಾವು ಹಸ್ಬೆಂಡು ಕೊಡ್ಬೋದು. ಸೊ ಅವರು ಸಹ ತುಂಬಾ ಚೆನ್ನಾಗಿ ಫಿನಾನ್ಷಿಯಲ್ ಡಿಸಿಷನ್ ಮಾಡ್ತಾರೆ. ಲೈಕ್ ಅವ್ರ ನಾಲೆಜ್ ಮೇಲೆ, ಹೆಂಡತಿನೂ ಹಾಗೂ ಹಸ್ಬೆಂಡ್ ನಾಲೆಜ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾವು ಈಗೋಲ್ ಇರಬಾರ್ದು, ಇಲ್ಲ ನನ್ನ ದುಡ್ಡು ನಾನು ಇಟ್ಕೊಡ್ತೀನಿ ಹಾಗೆ ಹೀಗೆ ಅಂತ. Same goes to husband ಅವ್ರಿಗೆ ಆಲ್ಸೋ. ಸೊ ಅವ್ರು ದುಡಿತವ್ರೆ ಅಂತ ಎಲ್ಲ ದುಡ್ಡು ಅವರೇ ಇಟ್ಕೋಬೇಕು, ಹೆಂಡತಿದಿರ್ಗೆ ಕೊಡಬಾರ್ದು, ಆ ಥರನೂ ಮಾಡಬಾರ್ದು. ಸಪೋಸ್ if in case ನಿಮಗೆ ಅನಿಸುತ್ತೆ ಇಲ್ಲ ನನ್ನ ವೈಫ್ ಒಳ್ಳೆ ಡಿಸಿಷನ್ ತಗೋತಾರೆ ಫಿನಾನ್ಷಿಯಲ್ ವೇಲಿ, ಸೊ ಅವ್ರಿಗೂ ಸಹ ನಾವು ದುಡ್ಡನ್ನ ಕೊಟ್ಟು ಸೇವಿಂಗ್ಸ್ ಅಥವಾ ಇನ್ವೆಸ್ಟ್ಮೆಂಟ್ನ ಮಾಡ್ಬೋದು ಫ್ರೆಂಡ್ಸ್. ಅಗೇನ್ ಇದು ಬಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್, ಮ್ಯೂಚುವಲ್ ಡಿಸಿಷನ್ ಆಗಿರಬೇಕು. ಯಾವತ್ತೂ ಅಷ್ಟೇ ಗಂಡಂದು ಒಬ್ಬರದೇ ಡಿಸಿಷನ್ ಆಗಬಾರ್ದು, ಹೆಂಡತಿ ಒಬ್ಬರದೇ ಡಿಸಿಷನ್ ಆಗಬಾರ್ದು. ಇದು ನನ್ನ ಪಾಯಿಂಟ್ ಆಫ್ ವ್ಯೂ. ನನಗೆ ನಂದು ಮಾತು ಹೇಳಿದ ನಂಗೊಂದು ತುಂಬಾ, ಅಂದರೆ ಅವಳು ಹೇಳಿದ್ದು ಇನ್ನೊಂದು ರೀತಿ ತುಂಬಾ ಚೆನ್ನಾಗಿತ್ತು, ಬಟ್ ನಾನು ಟ್ರೈ ಮಾಡಿದ್ದೀನಿ ನಿಮಗೆ ಕನ್ವೆ ಮಾಡೋಕ್ಕೆ. ಸೊ ನಾನೇ ಆಗಿರಲಿ, ಯೂಟ್ಯೂಬ್ ದುಡ್ಡು ಎಷ್ಟು ಒಂದು ಅಲ್ಪ ಸ್ವಲ್ಪ ಎಷ್ಟಾದರೂ ಬರಲಿ ಈ ತಿಂಗಳು, because ನಮ್ಮದಂತ ಫಿಕ್ಸ್ಡ್ ಅಮೌಂಟ್ ಇರಲ್ಲ. ಸೊ ಏನೇ ಆಗಿರಲಿ, ನನಗೇನಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಥವಾ ನನಗೇನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಮಾಡ್ತೀನಿ. ಕೆಲವೊಂದು ಮಿಕ್ಕಿದ್ರೆ ಸೇವಿಂಗ್ಸ್ ಅಂತ ಅರುಣವ್ರು ಕೊಡ್ತೀನಿ, ಸೇವಿಂಗ್ಸ್ ಮಾಡಿರಿ ಅಂತ. ಅಥವಾ ಅವರು ಅಷ್ಟೇ, ಲಕ್ಷ್ಮಿ ಹಿಂಗಿದೆ ಹಂಗೆ ಹಿಂಗಿದೆ ಅಂತ ಅವರು ಹೇಳ್ತಾರೆ. ಸೊ ನಮ್ದು ಈ ಥರ ಒಂದು ಅಂಡರ್ಸ್ಟ್ಯಾಂಡಿಂಗು. I guess ತುಂಬ ಗಂಡ ಹೆಂಡತಿ ಹೀಗೇನೆ ಮಾಡೋದು, ಬಟ್ ಸ್ಟಿಲ್ ನನಗೆ ಈ ಒಂದು ಶೇರ್ ಮಾಡಬೇಕು ಅಂತ ಅನಿಸ್ತು ಫ್ರೆಂಡ್ಸ್, ಅದಕ್ಕೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ನೋಡ್ಬೋದು, ಮಾತಾಡ್ತಾ ಮಾತಾಡ್ತಾ ಆಲ್ಮೋಸ್ಟ್ ನನ್ನ ಮನೆ ಕೆಲಸ ಕೂಡ ಆಯಿತು. So yes.
ಆ್ಯಕ್ಚುಲಿ ಇವೆಲ್ಲ ಮೂಮೆಂಟ್ಸ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಲ್ಲ, ಗಂಡ ಹೆಂಡತಿ ಸೇರಿ ಮನೆ ಪೇಂಟ್ ಮಾಡೋದು ಆಗಿರಲಿ ಅಥವಾ ಕೆಲಸ ಮಾಡೋದಾಗಿರಲಿ, ಏನೇ ಆಗಿರಲಿ ತುಂಬಾ ಚೆನ್ನಾಗಿರುತ್ತೆ. I guess suppose ನೀವು ಏನಾದರೂ ಈ ಫೇಸ್ ನಿಮ್ಮ ಲೈಫಲ್ಲಿ ಈ ಥರ ಒಂದು ಫೇಸ್ ನಡೀತಿದೆ ಅಂತಂದರೆ ಪ್ಲೀಸ್ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಹೌದು, ತುಂಬ ಸತಿ ಅನಿಸುತ್ತೆ ಅಯ್ಯೋ ಇವೆಲ್ಲ ಮಾಡಬೇಕಾ, ಅಯ್ಯೋ ನಮ್ಮ ಮಮ್ಮಿ ಮನೇಲಿ ಮಾಡಿಲ್ವಲ್ಲ ಹಾಗೆ ಹೇಗೆ ಅಂತ. But that's okay, not necessary like ನಿಮ್ಮ ಮಮ್ಮಿ ಮನೆಯಿಂದಾನೇ ಎಲ್ಲ ಕಲ್ತ್ಕೋಬೇಕು ಅಂತ. ಹಸ್ಬೆಂಡ್ ಮನೇಲೂ ಕಲಿಬೋದು, ಹಸ್ಬೆಂಡ್ ಮನೇಲೂ ಬಂದು ಕೆಲಸ ಮಾಡ್ಬೋದು, ಬರೀ ಮಮ್ಮಿ ಮನೇಲೇ ಮಾಡಬೇಕು ಅನ್ನೋದೇನೂ ಇಲ್ಲ. ಕೆಲವೊಬ್ರು ಏನು ಮಾಡ್ತಾರೆ, ಕೆಲವೊಬ್ರಿಗೆ ಹೆಂಗೆ ಅಂತ ಅಂದರೆ ಮಮ್ಮಿ ಮನೇಲಿ ತುಂಬ ಜಾಸ್ತಿ ಕೆಲಸ ಇರುತ್ತೆ, ಹಸ್ಬೆಂಡ್ ಮನೇಲಿ ಬಂದು ರೆಸ್ಟ್ ಇರುತ್ತೆ. ಸೊ ಹಾಗೂ ಇರುತ್ತೆ ಹೀಗೂ ಇರುತ್ತೆ. ಸೊ ನನಗೆ ಕೇಳಿದ್ರೆ ನನಗೆ ಎರಡೂ ಇದೆ. ಸಮ್ಟೈಮ್ಸ್ ಮಮ್ಮಿ ಮನೇಲಿ ರೆಸ್ಟ್ ಮಾಡ್ತೀನಿ, ಸಮ್ಟೈಮ್ಸ್ ಹಸ್ಬೆಂಡ್ ಮನೇಲಿ ರೆಸ್ಟ್ ಮಾಡ್ತೀನಿ. ಸೊ ಹೀಗೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಈ ಒಂದು ಟೈಮ್, ಈ ಒಂದು ಫೇಸ್ ನಮ್ಗೆ ನಡೀತಿದೆಯಲ್ಲ, ನಿಜ ನಾನು ತುಂಬಾ ಎಂಜಾಯ್ ಮಾಡ್ತಾ ಇದ್ದೀನಿ. ಹೌದು, ಕೆಲವೊಂದು ಸತಿ ಸಾಕಾಗುತ್ತೆ, ಕೆಲವೊಂದು ಸತಿ ಅಯ್ಯೋ ಅಂತಲೂ ಅನಿಸುತ್ತೆ. But then that's okay, because ಇವೆಲ್ಲ ಲೈಫಲ್ಲಿ ಫಸ್ಟ್ ಟೈಮ್ ಬರೋದು, ಅದು ಹಸ್ಬೆಂಡ್ ಜೊತೆ ಸೇರ್ಕೊಂಡು ಇವೆಲ್ಲ ಮಾಡೋದಂತಂದರೆ ನಿಜ ನನಗೆ ತುಂಬ ಲಕ್ಕಿ ಫೀಲ್ ಅನಿಸುತ್ತೆ ಫ್ರೆಂಡ್ಸ್. ನಂಗೆ ಗೊತ್ತಿಲ್ಲ ನೀವು ಎಷ್ಟು ಜನ ಇದನ್ನ ಅರ್ಥ ಮಾಡ್ಕೋತಿರಲ್ವ ಅಂತ, ಬಟ್ ಏನೋ ಆದಷ್ಟು ಅರ್ಥ ಮಾಡ್ಸೋಕೆ ಟ್ರೈ ಮಾಡಿದ್ದೀನಿ. ಆ್ಯಂಡ್ ಇವಾಗ ಆಲ್ಮೋಸ್ಟ್ ಡಸ್ಟಿಂಗ್ ಎಲ್ಲ ಆಯಿತು. ಇವಾಗ ಒಂದು ಕಡೆಯಿಂದ ನೆಲ ಒರೆಸ್ಕೊಂಡು ಹೋಗ್ತಾ ಇದ್ದೀನಿ. ಅಂದ್ಕೊಂಡೆ ಮಾಪ್ ಸ್ಟಿಕ್ನ ಪರ್ಚೇಸ್ ಮಾಡೋಣ ಅಂತ, ಬಟ್ ಸ್ಟಿಲ್ ನಮ್ಮ ಮನೆಯಲ್ಲಿ ಸ್ವಲ್ಪ ಸ್ಪೇಸ್ ಕಡಿಮೆ ಅಲ್ವಾ, ಸೊ ಮಾಪ್ ಸ್ಟಿಕ್ ಅವಶ್ಯಕತೆ ಇಲ್ಲ. ಈ ಥರ ಕೈಯಿಂದನೇ ಮಾಡಿದ್ರೆ ಕೈ ಕಾಲಿಗೂ ಎಕ್ಸಸೈಸ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಕೈಯಿಂದನೇ ಮಾಡ್ತಾ ಇದ್ದೀನಿ. ಏನೋ ಸ್ವಲ್ಪ ನನಗೆ ಏನಾದರೂ ಕೈಯಿಂದ ನೋವು ಬಂದರೆ ಈ ಥರ ಕಾಲಿಂದ ಮಾಡ್ಕೊಂಡು ಹೋಗ್ತೀನಿ. ಸೊ because ಸಂಧಿ ಮೂಲೆ ಅಲ್ವಾ, ಅಲ್ಲಿ ಜಾಗನೂ ಇರಲ್ಲ ಕೂತ್ಕೊಳ್ಳೋಕ್ಕೆ ಅಂತ ಈ ಥರ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಎಸ್, ಎಲ್ಲರೂ ನಿಮ್ಮ ಆಶೀರ್ವಾದ ನಮಗೆ ಕೊಡಿ, ನಮ್ಮ ಈ ಒಂದು ಸಂಸಾರ ಚೆನ್ನಾಗಾಗಲಿ, ಒಳ್ಳೇದಾಗಲಿ, ಒಳ್ಳೇದು ಬಯಸಿ ಅಂತ ಕೇಳ್ಕೊತೀನಿ. ಸೊ ಎಸ್,
ಇಲ್ಲಿ ನೋಡು ಚಿನ್ನಿಗೆ, ಇಲ್ಲಿ ನೋಡಿ, ಇದು ಎರಡು ಕಲರು.
ಅಜ್ಜಿ ಬಾಜಿ.
ಗ್ರೀನ್ ಒಂದು, ಎಲ್ಲೋ ಒಂದು.
ಹಾಂ, ಇವೆರಡೇ ಕಲರ್ ಇದ್ದಿದ್ದು.
ಅಜ್ಜಿ
ಹಾಲು
ಏನದು ಆಂಟಿ?
ಬಾಜಿ.
ಕುಡ್ಸೋವಾಗ ಏನಂತಾರಪ್ಪ ಅದು, ನೀನು ಹೇಳಪ್ಪ.
ಹಾಲು ಕುಡಿಸ್ಬೇಕಾದ್ರೆ ಇರ್ಬೇಕು.
ಹಾಲು ಸರಿ ತಿನ್ಸೋವಾಗ ಹಿಂಗೆ ಹಾಕ್ಬಿಟ್ಟು ಏಪ್ರಿಲ್ ಏನಂತಾರೆ ಅದನ್ನ, ಹಾಂ, ಅದು ಹಾಕೊಂಡು ಕುಡ್ಸೋಕ್ಕೆ ತಗೋ ಮುಂದೆ ಹಂಗೆ ತಗೊಂಡು ನೋಡೋದು ಬಾಯಿಗೆ ಇಕ್ಕೊಳ್ಳೋದು ತೆಗಿ ತೆಗಿ ಮಗ.
ಹಾಂ ಹಾಂ ಹ್ಞೂ, ಅದೇ ಬಿಬ್ಬು. thank you ಅಜ್ಜಿ ಹೇಳಮ್ಮ.
ಆಮೇಲೆ
ಹಾಂ
ಅಜ್ಜಿ ಬಾಜಿ.
ನೀನು ಕರ್ಚೀಪ್ ಹುಡುಕ್ತಾ ಇದ್ದಾಳ ನೀನು ಬಂದಿದ ತಕ್ಷಣ,
ಅಜ್ಜಿ ಬಾಜಿ.
ಹಾಂ
ಆಂಟಿ ಕರ್ಚೀಪೇ ಸಿಗ್ತಾ ಇಲ್ಲ ನಂದು ಅಂತ. ನನ್ನ ಮೊಮ್ಮಗನ ಕರ್ಚೀಪು ಅದೇ ವರ್ಷಕ್ಕೆ, ಬಾಯಿ ವರ್ಷಕ್ಕೆ, ಅವ್ನು ತಿಂದಾಗ ವರ್ಷಕ್ಕೆ ಎರಡು ಎತ್ಕೋ, ಇನ್ನು ಮೂರು ಎತ್ತಿಕ್ಕಿರು, ಎಮರ್ಜೆನ್ಸಿ ಎಲ್ಲ ನಾವು ಹೋದಾಗ ಯೂಸ್ ಮಾಡು ಅಲ್ವಾ.
ಹಾಂ ಹಾಂ, ಸರಿ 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 ಆಂಟಿ, thanks aunty.
ಅವನಿಗೆ ಅಂತಾನೆ ಮೆತ್ತಗೈತೆ ನೋಡಿ, ಸಾಫ್ಟಾಗಿ. ನೋಡ್ಚಿನಿ ನೋಡ್ಚಿನಿ,
ಪರವಾಗಿತ್ತಲ್ಲ, ನಾನು ತಗೋತಾ ಇದ್ದೆ ಆರ್ಡರ್ ಮಾಡಿ.
ಅಜ್ಜಿ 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 ಇದಕ್ಕೆ ಇದು ಬೇಕಂತ ನೋಡು.
ಅದೇನೋ ಗೊತ್ತಿಲ್ಲ. ಹಾಂ, ತಗೋ ತಗೋ ತಗೋ, ನಿನಗೆ ತಂದಿರೋದು. ಹಾಂ, ಅವ್ರು ತಕ್ಕೊಟ್ಟಿದ್ದೆ ಪಾರಿನ ಮೊಮ್ಮಗಳಿಗೆ, ನನ್ನ ಮೊಮ್ಮಗಂಗೆ ಕೊಡ್ಸಿರ್ಲಿಲ್ಲ.
ನಿನಗೆ ಮತ್ತೆ ತಂದಿದ್ದ ಅಜ್ಜಿ. Thank you ಹೇಳು ಮಗ್ನೆ. ಹಾಂ
ತಾಳು ಹಂಗೆ ತಗೊಂಬಂದ್ಬಿಡೋದು ಅವ್ನಿಗೂ ಅಂದ್ಬಿಟ್ಟು.
ಅಜ್ಜಿ ಬಾಜಿ ಅಜ್ಜಿ ಬಾಜಿ ಮಾಮ.
ನೋಡ್ರಿ ಬಗ್ಗಿ ಬಗ್ಗಿ ಇಸ್ಕೊಳ್ಳೋದು ಏನೋ ಅಂದ್ಬಿಟ್ಟು. ತಗೋ.
ಮತ್ತೆ ಇದು ಉಡ್ದಾರ,
ಹಾಂ, ಹುರ್ದಾರ ತಂದಿದ್ದೀನಿ ಮಗು.
ಅಜ್ಜಿ ಬಾಜಿ ಅಜ್ಜಿ ಬಾಜಿ ಅಜ್ಜಿ ಬಾಜಿ
ಹಂಗೆ ಅಂಗಡಿಗೆ ಹೋಗ್ಬಿಟ್ಟು ಹುರ್ದಾರ ತಗೊಂಡು,
ಅದಕ್ಕೆ ಏನಂತಾರೆ ಅಂತ ಉಡ್ದಾರ ಅಂತಾರ.
ಅಜ್ಜಿ ಬಾಜಿ ಅಲ್ಲಮ್ಮ ಅಜ್ಜಿ ಅಜ್ಜಿ ಅಲ್ಲಮ್ಮ ಅಜ್ಜಿ ಅಲ್ಲ ಅಜ್ಜಿ ಅಲ್ಲ
ಹುರ್ದಾರನೇ ಅನ್ನೋದು ಇನ್ನೇನಂತಾರೆ, ಹೂ ತಗೊಂಡು
ಹಾಂ
ಅಜ್ಜಿ.
ಹಂಗೆ ಎಲೆ ಅಡಿಕೆ ತಗೊಂಡು,
ಹ್ಞೂ,
ಇಲ್ಲ ಇಲ್ಲ ಇಲ್ಲ
ನೋಡಿ ದಾರ, ಕಪ್ಪು ದಾರ,
ಕಪ್ಪು ದಾರ. ಹಾಂ
ಕಪ್ಪು ದಾರ ಸಣ್ಣಗಿತ್ತು. ಕಾಟನ್ ದಾರ ಕಟ್ಟಿಯೋನಂತಿದೆ, ಕಾಟನ್ ದಾರ ಇಲ್ವಂತೆ, ಇದು ರೇಷ್ಮೆ ದಾರ ಅನ್ನೋದು.
ಹಾಂ, ಓ ಪರವಾಗಿಲ್ಲ, ಇದು
ಇಲ್ಲ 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 ಅಜ್ಜಿ
ಇದು ರೇಷ್ಮೆ ದಾರ ಹಾಗಾಗುತ್ತೆ, ಸಣ್ಣಗೈತಲ್ಲ ಅದಕ್ಕೆ ಕಟ್ಟಣ ಬಾ.
ಆಗುತ್ತೆ. ಅವನ ಕೈಗೆ ಟೈಟ್ ಆಗ್ತಿತ್ತ, ತೆಗೆದ್ಬಿಟ್ಟೆ.
ಅಜ್ಜಿ ಅಜ್ಜಿ ಬಾಜಿ
ಹ್ಞೂ, ಕಟ್ಟಣ.
ಗಲಾಟೆ ಮಾಡ್ತಾನೆ ಅಂದಲ್ಲ, ಯಾಕೋ ಮನ್ಸು ಕೇಳಿಲ್ಲ. ನೋಡ್ರಿ ಎಲ್ಲ ಚೆಕ್ ಮಾಡುತ್ತೆ. ಇದೇನ್ ಮನೆ ಇದು? ಏನಿದು ಚೀನಿ ಇದು ನಿನಗೆ?
ಹ್ಞೂ
ಹ್ಞೂ, ಅತ್ತೆ ನಿನ್ಗೆ ಟಿಡಿ ಬೇರ್ ತಂದವ್ರು ಇರು. ಅತ್ತೆ ಬರ್ತಾರೆ ನಿನಗೆ ಟಿಡಿ ಬೇರ್ ತಂದವ್ರು.
ಯಾಕೆ ಅವೆಲ್ಲ ತರಕ್ ಹೋಗ್ತೀರಾ ಆಂಟಿ?
ಅತ್ತೆ ಟಿಡಿ ಬೇರ್ ತಗೊಂಡವ್ರಮ್ಮ. ಬರ್ತಾರೆ ಇರು, ಬರ್ತಾರೆ ಈಗ.
ಹ್ಞೂ
ಕಾಲೇಜು ಕಬ್ದಾರ ಸೊಂಟ ಕೈಗೆ ಕಟ್ಟು, ಮಿಕ್ಕಿದ ಎತ್ತಿಕೋ ಅಷ್ಟೇ.
ಹಾ ಸರಿ ಆಂಟಿ.
ಯಾವಾಗನ ಕಟ್ಟಕ್ಕ ಕೈಗೆ ಕಾಲ್ಗೊಂದು ಕಟ್ಟಬೇಕು, ಕಾಲ್ಗೊಂದು ಕಟ್ಟಬೇಕು.
ಸ್ವಂಟಕ್ಕೈತೆ, ಕೈಗೆ ಇಲ್ಲ, ಕೈಗೆ ಇಲ್ಲ, ಕಾಲ್ಗಿಲ್ಲ.
ಕಾಲು ಕಟ್ಟಲ್ವ ನೀವು?
ಹೌದಾ? ಕಾಲ್ ಕಟ್ತಿದೆ, ಬಿಚ್ಬಿಟ್ಟೆ ಎಲ್ಲ. ಕೈಗಂತೂ ಫುಲ್ ನೋಡಿ ಮಾರ್ಕ್ ಬಂದೈತೆ, ಟೈಟ್ ಆಗಿತ್ತಲ್ಲ.
ಅಲ್ಲ, ಅದಕ್ಕೆ ನಾನು ಅಚ್ಚೆ ಮಾಡ್ತದ ಮಗ. ಅಟ್ಟು ರಾತ್ರಿ ನಿದ್ದೆ ಮಾಡ್ತೀರಾ ನನ್ನ ಮೊಮ್ಮಗ ಏನೋ ತಂದ್ಬಿಟ್ಟವಳು ಅತ್ತೆ ಅಂತ, ಅಜ್ಜಿ ಅಂತ.
ಹ್ಞೂ
ಅಜ್ಜಿ ಏನೋ ಇವಾಗ ಹಿಂಗ್ ಹುಡುಕ್ತಿಯಲ್ಲ ಮೊಮ್ಮಗನೇ, ನೀನ್ ಆಮೇಲೆ ಏನೇನು ಹುಡುಕ್ತೀಯ ನೀನು ನನ್ನ ಅಜ್ಜಿ?
ಏನಂತ
ಹಾಂ ಬೀಳಿ ಬೀಳಿ. ಹಾಂ ಹಾಂ, ತಗೋ ತಗೋ ಮಗ.
ಇರಿ ಕೊಡ್ತೇನೆ, ಪರವಾಗಿಲ್ಲ ತಗೋ.
ಹೇಳಲ್ಲಿ ಎಲ್ಲಡಲ್ಲಿ ಏನೋ ತಂದ್ಬಿಟ್ಟವಳು ಅಜ್ಜಿ.
ಕಲರ್ ಚೆನ್ನಾಗಿದೆ ಆಂಟಿ,
ಎರಡೇ ಕಲರ್ ಇದ್ದಿದ್ದು, ಗ್ರೀನು ಇದು, ಎರಡು ಕಲರ್ ಅಷ್ಟೇ, ಎಲ್ಲೋ ಗ್ರೀನ್.
ಯೆಲ್ಲೋ ಚೆನ್ನಾಗಿದೆ.
ಸರಿ, ಹಂಗೆ ತಗೊಂಡು ಹಂಗೆ ಹೋದ್ನಲ್ಲ, ತಗೊಂಡು ಬಂದೆ.
Thanks aunty.
ಇರ್ತೀವಿ ಬಾಬು.
ಅಜ್ಜಿ ಬಾಜಿ ಏನೋ ಕರಿ ಅಜ್ಜಿ ಕರಿ.
ಇಲ್ಲಿ ಬಲ್ಗೈ ದಾರ ಕಟ್ಟೋಣ. ನೋಡು ಮಗ, ಇವಾಗ ನೋಡ್ಕೊ, ಕೈ ಎತ್ತಿ ಎಳಿತಾರೆ.
ಕಟ್ಟಿಸ್ಕೊಮ ಅಜ್ಜಿ ಹತ್ರ
ಅಲ್ಲೋಡು ಅಲ್ಲೋಡಲ್ಲಿ ಅಲ್ಲೋಡಲ್ಲಿ ಅಲ್ಲೋಡಲ್ಲಿ, ಒಬ್ರು ಹಿಡ್ಕೊಬೇಕೀಗ ಅಷ್ಟೇ.
ಇಟ್ಕೊಳ್ಳ ಆಂಟಿ ಕೈನ.
ಕೈ ಹಿಡ್ಕೊಳ್ಳೋ ನೀರು ಸಾಕಲ್ಲ?
ತಿರ್ಸ್ಕೊ ಮಗು, ತಿರ್ಸ್ಕೊ.
ಹಾಂ
ಮೊಟ್ಟೆ ತಿರ್ಸ್ಕೊ ಮಗುನ.
ಮತ್ತೆ ತಿರ್ಸ್ಕೊಳ್ಳೋಣ. ಇದು ಫಸ್ಟ್ ಕಟ್ ಮಾಡ್ಕೊಂಬಿಡ್ತೀನಿ ನಾನು ಇವಾಗ.
ಹ್ಞೂ
ಬಾಯಾಗ ಮಲ್ಕೊಂಡ್ರೆ ಹೆಂಗೆ ಕಟ್ಟೋದು ನಾವು?
ಹ್ಞೂ ಹ್ಞೂ.
ಇಲ್ಲ ಮಗ, ಅಳ್ತಾನೆ ಇವಾಗ ನೀನು. ಅವರಪ್ಪ ಬರಲಿ ಬೇಕಾದ್ರೆ ಆಮೇಲೆ ನೋಡ್ಬಿಟ್ಟು ಕಟ್ ಮಾಡೋಣ ಆಯ್ತಾ? ಇರು ಮಗ, ಇರು ಮಗ.
ಏನಿಲ್ಲ,
ನೋಡು ಅಲ್ಲಿ, ನೋಡಿಲ್ಲಿ ಇಷ್ಟು ಇರಲಿ, ಅವರಪ್ಪ
ಲೂಸಾಗಿ ಕಟ್ಟು.
ಒಂದು ಬೆಳ್ಳು ಹೋಗುವಷ್ಟಿರ್ಲಿ ಸಾಕು.
ಬರಲಿ. ಇಲ್ಲ ಮಗ, ಅವರಪ್ಪ ಬರಲಿ, ನೋಡ್ಬಿಟ್ಟು ಆಮೇಲೆ ಕಟ್ ಮಾಡೋಣ. ತೋರಿಸ್ಬಿಟ್ಟು ಕೈ ಬೆಳ್ಳಿತ್ತು. ಹ್ಞೂ, ಅವರಪ್ಪ ಬರಲಿ, ಕಟ್ ಮಾಡೋಣ.
ಹಾಂ, ಸಾಕು, ಚೆನ್ನಾಗಿದೆ.
ಅಲ್ಲ, ಕಟ್ ಮಾಡ್ತೀವಿ ಇದನ್ನೆಲ್ಲ, ಜುಂಗ್ಲೆಲ್ಲ ಬಿಡಲ್ಲ, ಕಟ್ ಮಾಡಿಲ್ಲ.
ಕಟ್ ಮಾಡು.
ಅವರಪ್ಪ ಬರಲಿ, ಅವ್ನು ನೋಡಬೇಕು. ನಾನು ನೋಡಿದ್ರೆ ದೊಡಮ್ಮ ನೀನು ಟೈಟ್ ಕಟ್ಬಿಟ್ಟಿದ್ಯಾ ಮೊದಲೇ ಗೊತ್ತಲ್ಲ.
ಈಗ ಟೈಟ್ ಟೈಟ್ ಇಲ್ಲ ಬಿಡು, ಟೈಟ್ ಇಲ್ಲ.
ಪೋರ್ ಅವನು ಬೇಡ ಬೇಡ, ಅವನಪ್ಪ ಅವ್ರ ಅಪ್ಪ ಹಂಗೆ
ಏನಿಲ್ಲ, ಪರವಾಗಿಲ್ಲ ಆಂಟಿ.
ಹಾಂ,
ಆಡೋದು. ಹ್ಞೂ ಹ್ಞೂ, ಎರಡು ಕೈ ಕಟ್ಟೋಣ ಮಗ. ಇರು ಮಗನೇ, ಕಾಲು ಕಾಲು ಕಾಲಿಗೆ. ಹ್ಞೂ ಆಯ್ತು, ಇನ್ನು ಅಳ್ಳಾಡು ನೀನು. ಕಾಲು ಕಟ್ಟೋಣ.
ಹೌ ಓನಮ್ಮ.
ನಿಮ್ಮ ಮೊನ್ನೆ ಬಂದಾಗ ಆಚೆಗೆ ಹೋಗ್ಲಿಲ್ಲ ನಾನು.
ಹಾಂ
ನಾನು ಆಚೆ ಹೋದ್ರೆ ತಂದ್ಬಿಡ್ತಾ ಇದ್ದೆ. ಅಂಕಲ್ಗೆ ಹೇಳ್ದೆ, ಅಯ್ಯೋ ಮಗು ಎಲ್ಲ ದಾರ ಕಟ್ತಾನೆ. ಅರುಣ್ ಬೆಳಗ್ಗೆ ಏನಂತ ಕೇಳಿದೆ ಕೇಳು, ಮಗು ದಾರ ಕಟ್ಟಿದ್ರೇನೋ ಅಂದೆ. ಇಲ್ಲ ದೊಡಮ್ಮ, ಏನಾಗಲ್ಲ ದೊಡಮ್ಮ, ಏನಾಗಲ್ಲಲ್ಲಪ್ಪ, ದಾರ ಕಟ್ಟಬೇಕು ಯಾಕೆ ಹಂಗೆ ಮತ್ತೆ ತತ್ತಿನ ದೊಡ ಅಂದೆ.
ಹ್ಞೂ.
ಬೇಡ ಬಿಡ್ದೊಡಮ್ಮ, ನಾವು ತಗೊಂತೀವಿ ಅಂದ. ಸರಿ ಬಿಡು.
ಎಲ್ಲಿ ಅಲ್ಲಿ ಮನೆ ಹತ್ರ ಏನೂ ಸಿಗಲ್ಲ ಆಂಟಿ, ಹಳೆ ಮನೆ ಹತ್ರ ಹೋಗ್ಬೇಕು, ಒಂದ್ 2 ಕಿಲೋಮೀಟರ್ ದೂರ ಅದು.
ಇರು ಮಗನೇ, ದಾರ ಬಿಟ್ಟಿದ್ದೀನಿ ಮಗ. ಅವನ ಅರುಣ್ ಹೆಂಗೆ ಹೇಳ್ತಾನೆ ಹಂಗೆ. ಹಾಂ, ಇನ್ನೊಂದು ಸ್ವಲ್ಪ ಬೇಕು ಅಂದ್ರೆ ಅವ್ನು ದೊಡ್ಡದಾಗೆ ಮಾಡ್ಕೊಳ್ಳಿ.
ಯಾರು ನೋಡ್ಕೊಂತಾನ ಕೈನ.
ದಾರ ನೋಡ್ತಾವನ? ನೋಡು ಬಾ, ನೋಡು ಮಗ, ನೋಡಮ್ಮ, ಎರಡು ಕಾಲು ಕಟ್ಟೋದು ಐತೆ, ದಾರ ಕಟ್ತೀನಿ, ನಂದೇನಿಲ್ಲ.
ಹ್ಮ್ ಸಾಕು ಆಂಟಿ, ಸಾಕು. ಒಂದಿಗೆ ಅಲ್ವಾ ಕಟ್ಟೋದು?
ಬಲ್ಗಾಲ್ಗೆ ಕಟ್ಟು, ಬಲ್ಗಾಲ್ ಅಷ್ಟೇ.
ಸರಿ ಸಾಕು ಬಿಡಿ.
ನೋಡ್ತಾವ್ ನನ್ನ ಬಚ್
ಏನಮ್ಮ ಅದು? ಏನ್ ತಂದೈತೆ ಅತ್ತೆ ನಿಮ್ಗೆ?
ಕಚ್ಚಿಕೊಂಡೈತೆ ರಮ್ಯ ಅದನ್ನ.
ಕಚ್ಚಕ್ಕೆ.
ಟೆಡಿ ಮಗ್ನೆ.
ಕಚ್ಚಕ್ ಗೊತ್ತಾಯ್ತು. ಏನ್ ತಂದೈತೆ ಅತ್ತೆ? ಅತ್ತೆ ಏನ್ ತಂದೈತೆ? ಅದು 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 ಅದೇ ಟೆಡಿ ಬೇರು ಚಿಕ್ಕದಾಗಿ ಇನ್ನೂ ಸ್ವಲ್ಪ ದೊಡ್ಡದು ನೋಡಿದ್ವಿ ರಮ್ಯ, ಅವ್ನಿಗೆ ಹಿಡ್ಕೊಳಕ್ ಚಿಕ್ಕದಾಗಿರುತ್ತೆ ಮಮ್ಮಿ, ಚೆನ್ನಾಗೈತೆ ಚಿಕ್ಕದಾಗಿ ಅಂದ್ಬಿಟ್ಟು ಆರ್ಸಿ ಆರ್ಸಿ ತಂದಿರೋದು ಅದನ್ನ.
ಹಾ, ಹಿಡ್ಕೊಳಕ್ ಕರೆಕ್ಟ್ ಆಗಿದೆ, ಕ್ಯೂಟ್ ಆಗಿದೆ.
ಕ್ಯೂಟ್ ಆಗಿ ಐತೆ. ಚಿಕ್ಕದಾಗಿ ವೈಟ್ ಇತ್ತು, ವೈಟ್ ಎಲ್ಲ ಗಲೀಜಾಗತ್ತೆ ಮಮ್ಮಿ, ಚೆನ್ನಾಗಿ ಕಾಣ್ತೈತೆ ವೈಟ್.
ಹಾ, ಗಲೀಜಾಗುತ್ತೆ.
ಇನ್ನೊಂದ್ಸಲಿ ತಗೊಳ್ಳೋಣ, ಚೆನ್ನಾಗಿತ್ತು, ದೊಡ್ಡ ದೊಡ್ಡದಾಗೆ ಇದ್ದ.
Thank you ಅತ್ತೆ ಹೇಳುಮ್ಮ, thank you ಅತ್ತೆ.
ಅಯ್ಯೋ ಅಯ್ಯೋ ಅಯ್ಯೋ, ಟೆಡಿ ಬೇರು.
ಅದೇ ಕಚ್ಚಕ್ ಹೋಗ್ತಾನೆ.
ಕಚ್ಚಕ್ ಯಾಕೋ. ಕೈಗೆ ಹಿಡ್ಕೊ, ಈಸ್ಕೊ, ಕೈಗೆ ಈಸ್ಕೊ, ಅತ್ತೆ ಹತ್ರ ಈಸ್ಕೊ, ತಬ್ಕೋ ತಬ್ಕೋ ಇಲ್ಲಿ. ಡಾ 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 ಡಾ. ಎಲ್ಲಿ?